Sonu Nigam ಅವ್ರ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಮೊಕದ್ದಮೆಯನ್ನು ದಾಖಲು ಮಾಡಿತ್ತು. ಆದರೆ ಇವತ್ತವರೆಗೂ ಅವನ್ನ ಬಂಧಿಸುವ ಕೆಲಸವನ್ನು ಕರ್ನಾಟಕ ಪೊಲೀಸ್ ಇಲಾಖೆ ಮಾಡಿಲ್ಲ. ಹಾಗಾಗಿ ಅವನು ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಅವನ್ನ ಬಂಧಿಸಿ ಕರ್ತರಬೇಕು ಅಂತ ಹೇಳಿ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಯಾಕೆ ಅವನ್ನ ಬಂಧಿಸಬೇಕು ಅನ್ನೋದಾದರೆ, ಅವನು ಒಂದು ಭಾಷೆಯ ಸಮುದಾಯದ ಮೇಲೆ ಒಂದು ರಾಷ್ಟ್ರದೊಳಗಡೆ ಅವನು ಆಡಿದ ಭಾಷೆಗಳಿತ್ತಲ್ಲ, ಕನ್ನಡಿಗರನ್ನ ಭಯೋತ್ಪಾದನೆಯ ವಿಚಾರಕ್ಕೆ ಲಿಂಕ್ ಕೊಟ್ಟು ಮಾತಾಡೋದಿತ್ತಲ್ಲ, ಅದನ್ನು ಯಾವುದೇ ಕನ್ನಡಿಗರು ಸಹಿಸಲಿಕ್ಕೆ ಸಾಧ್ಯವಾಗದೆ ಇರುವಂಥ ವಿಚಾರ. ಬೆಂಗಳೂರಲ್ಲಿ ನಡೆದಂಥ ಒಂದು ಕಾರ್ಯಕ್ರಮವನ್ನು ಮನಸ್ಸಲ್ಲಿಟ್ಕೊಂಡು ಅಲ್ಲಿ ಕನ್ನಡಿಗರು ಕನ್ನಡ ಮಾತಾಡಿ, ಕನ್ನಡದಲ್ಲಿ ಹಾಡಿ ಅಂತ ಕೇಳಿದ್ದಕ್ಕೆ ನೀವು ಕಾಶ್ಮೀರದ ಘಟನೆಯನ್ನ ಅದಕ್ಕೆ ಹೋಲಿಕೆ ಮಾಡಿ ಮಾತಾಡ್ತೀರಿ ಅಂದರೆ, ಹಾಗಾದರೆ ಕನ್ನಡಿಗರು ಭಯೋತ್ಪಾದಕರ? ಕಾಶ್ಮೀರದಲ್ಲಿ ನಡೆದಂಥ ಘಟನೆಗೂ ಕನ್ನಡಿಗರಿಗೂ ಏನು ಸಂಬಂಧ? ಆ ಒಂದು ಭಯೋತ್ಪಾದನೆಯಲ್ಲಿ 3 ಜನ ಕನ್ನಡಿಗರು ಸಾವನ್ನು ಅಪ್ಪಿರು. ಅದರ ಅರಿವು ಇಲ್ಲದ ಈ ಒಬ್ಬ ಅರೆ ಹುಚ್ಚ ಕನ್ನಡಿಗರನ್ನ ಭಯೋತ್ಪಾದನೆಗೆ ಹೋಲಿಸುವಂಥ ಕೆಲಸ ಮಾಡಿದಾಗ ಇಂಥ ರಾಷ್ಟ್ರದ್ರೋಹಿಗಳಿಗೆ ಕಾನೂನಿನಲ್ಲಿ ಸರಿಯಾದ ಕ್ರಮ ಆಗಬೇಕು ಅನ್ನೋಕ್ಕೋಸ್ಕರ ತಕ್ಷಣ ಅವನ್ನ ಬಂಧಿಸಿ ಅವನ್ನ ಕೋರ್ಟ್ ಕಟ್ಟೆಯಲ್ಲಿ ನಿಲ್ಲಿಸಿ ಅವನಿಗೆ ಶಿಕ್ಷೆ ಆದರೆ ಇನ್ನೊಂದು ದಿವಸ ಕನ್ನಡ, ಕರ್ನಾಟಕ, ಕನ್ನಡಿಗರ ವಿಚಾರದಲ್ಲಿ ಮಾತಾಡಲಿಕ್ಕೆ 100 ಸಲ ಯೋಚನೆ ಮಾಡಬೇಕಾಗತ್ತೆ. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅವನ್ನ ತಕ್ಷಣ ಬಂಧಿಸಿ ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ನಮ್ಮ ಗೃಹ ಇಲಾಖೆ ಅವನು ಯಾವುದೇ ಮೂಲೆಯಲ್ಲಿ ಇದ್ರೂ ಅವನ್ನ ಬಿಡದೆ ಕೋಳ ಹಾಕಿ ಕರ್ಕೊಂಬಂದು ಅವನ್ನ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಲ್ಲಿಸ್ಬೇಕು.